ಎಷ್ಟೋ ವರ್ಷಗಳಿಂದ ಮಂತ್ರಾಲಯಕ್ಕೆ ಒಮ್ಮೆ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಸಹ ರಾಯರು ನಮ್ಮನ್ನು ಅಲ್ಲಿಗೆ ಕರೆಸ್ಕೊಳ್ದೆ ನಾವು ಭೇಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮಂತ್ರಾಲಯಕ್ಕೆ ಹೋಗಲು ಆಗದೇ ಇರುವಂಥ ಎಷ್ಟೋ ಜನ ಬೆಂಗಳೂರಿನಲ್ಲೇ ಇರುವ ಈ ಶ್ರೀ ಕ್ಷೇತ್ರಕ್ಕೆ ಭೇಟಿ ಮಾಡಿ ರಾಯರ ದರ್ಶನವನ್ನು ಪಡ್ಕೋತಾರೆ. ಮಂತ್ರಾಲಯ ಎಷ್ಟು ಪ್ರಖ್ಯಾತಿ ಹೊಂದಿದೆಯೋ ಅಷ್ಟೇ ಪ್ರಖ್ಯಾತಿ ಈ ಶ್ರೀ ಕ್ಷೇತ್ರನೂ ಕೂಡ ಪಡ್ಕೊಂಡಿದೆ. ಇಲ್ಲಿಗೆ ಬಂದರೆ ಯಾವುದೇ ಕಷ್ಟಗಳಿದ್ರೂ ನಿವಾರಣೆ ಆಗುತ್ತೆ, ಸಮಸ್ಯೆಗಳಿದ್ರೂ ಬಗೆಹರಿಯುತ್ತೆ, ಅವರ ಅಭೀಷ್ಟಗಳೇನಿದೆ ಅದೆಲ್ಲ ನೆರವೇರುತ್ತೆ ಅಂತ ನಂಬ್ತಾರೆ. ಇಲ್ಲಿ ದಿನಾಲೂ ನೂರಾರು ಭಕ್ತಾದಿಗಳು ಬಂದು ಸೇವೆಯನ್ನು ಸಲ್ಲಿಸಿ ಅವರ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ತಾರೆ. ನಾವು ಹೀಗೆ ಒಂದು ದಿನ ಯಥೇಚ್ಛವಾಗಿ ಇಲ್ಲಿಗೆ ಭೇಟಿ ಕೊಟ್ಟಾಗ ತುಂಬಾ ಆಶ್ಚರ್ಯ ಆಯಿತು. ಒಂದಿಬ್ಬರನ್ನ ನಾವು ಸಹ ಅಲ್ಲಿ ಮಾತಾಡ್ಸಿದ್ವಿ. ಕೆಲವ್ರಿಗೆ ಸಂತಾನ ಭಾಗ್ಯ ಯೋಗ ಸಿಕ್ಕಿದೆ, ಕೆಲವ್ರಿಗೆ ಮನೆಯ ಯೋಗ ಸಿಕ್ಕಿದೆ, ಇನ್ನು ಕೆಲವ್ರಿಗೆ ಅವ್ರ ಸಮಸ್ಯೆಗಳೆಲ್ಲ ಬಗೆಹರಿದಿದೆ ಅಂತ ಹೇಳಿದ್ರು. ನಾವು ಹೋಗ್ತಾ ಇದ್ದ ಪ್ರತಿ ವಾರ ಹೀರೋಯಿನ್ ಪ್ರೇಮ ಅವರು ಸಹ ಬರ್ತಾ ಇದ್ರು. ಇಲ್ಲಿ ವೈಟ್ ಡ್ರೆಸ್ ಹಾಕ್ಕೊಂಡು ಸುತ್ತಾ ಇರುವಂಥವ್ರು ಪ್ರೇಮ ಅವರು ಗಮನಿಸಿ. ಇದೇ ರೀತಿ ಅನೇಕ VIPಗಳು, ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹ ಇಲ್ಲಿ ಬಂದು ಅವರ ಸಮಸ್ಯೆಗಳಿಗೆ ದೇವರಿಗೆ ಸೇವೆ ಮಾಡಿ ಬಗೆಹರಿಸ್ಕೊಂಡು ಹೋಗ್ತಾರೆ. ನಿಮ್ಮ ಸಮಸ್ಯೆಗಳೇನಿದೆ ಅದು ಇಲ್ಲಿನ ಅರ್ಚಕರಲ್ಲಿ ಹೇಳಿದ್ರೆ ಅವರು ಒಂದು ಕಾಯನ್ನು ಸಂಕಲ್ಪ ಮಾಡಿ ಕೊಡ್ತಾರೆ. ಆ ಕಾಯನ್ನು ನೀವು ಇಲ್ಲೇ ಕಟ್ಟಿ ಹೋಗಬೇಕು. ಈ ಜಾಗದಲ್ಲಿ ಕಾಯನ್ನು ಸಂಕಲ್ಪ ಮಾಡಿಸ್ತಾರೆ. ಕಾಯಿ, ಒಂದು ಬಟ್ಟೆ, ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಅವರೇ ಕೊಡ್ತಾರೆ. ಪರ್ ಪರ್ಸನ್ 700 ರುಪೀಸ್ ಚಾರ್ಜ್ ಮಾಡ್ತಾರೆ. ಆ ಕಾಯನ್ನು ಅವರೇ ನಿಮ್ಮ ಕೈಯಾರ ಸಂಕಲ್ಪ ಮಾಡಿಸಿ ಅದಕ್ಕೆ ಗಂಟು ಹಾಕಿ ಆ ಕಾಯನ್ನು ಇಲ್ಲೇ ಒಂದು ಜಾಗದಲ್ಲಿ ನೀವು ಕಟ್ಟಿ ಹೋಗಬೇಕು. ಇಷ್ಟು ವಾರಗಳು ಬಂದು ಆ ಕಾಯನ್ನು ತಗೊಂಡು ನೀವು ಪ್ರದಕ್ಷಿಣೆ ಹಾಕಿ ಹೋಗಬೇಕು ಅಂತ ಅರ್ಚಕರು ಹೇಳ್ತಾರೆ. ಅಷ್ಟು ವಾರಗಳ ಕಾಲ ಬಂದು ನೀವು ಇಲ್ಲಿ ಪ್ರದಕ್ಷಿಣೆಯನ್ನು ಹಾಕಿ ಹೋಗಬೇಕಾಗತ್ತೆ. ಪ್ರದಕ್ಷಿಣೆ ಬೇರೆ ಬೇರೆ ರೀತಿ ಇರುತ್ತೆ. ಅಂದರೆ ಹೆಂಗಸರಿಗಾದರೆ 18 ವಾರ ಹೇಳ್ತಾರೆ, ಗಂಡಸರಿಗಾದರೆ 21 ವಾರ ಹೇಳ್ತಾರೆ. ಬೇರೆ ಬೇರೆ ಸಮಸ್ಯೆಗಳಿಗೆ ಬೇರೆ ಬೇರೆ ರೀತಿ ವಾರಗಳು ಬರಬೇಕು ಅಂತ ಹೇಳ್ತಾರೆ. ಅದನ್ನು ನೀವು ಅನುಸರಿಸಬೇಕಾಗತ್ತೆ. ಒಳಗಡೆ ಹೋಮಕುಂಡದ ಸುತ್ತ 8 ಸುತ್ತುಗಳನ್ನು ತುಪ್ಪದ ದೀಪವನ್ನು ಇಟ್ಕೊಂಡು ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಒಳಗಡೆ ನೀವು ನೋಡ್ಬೋದು, ತುಪ್ಪದ ದೀಪವನ್ನು ಇಟ್ಕೊಂಡು ಆ ಒಂದು ಹೋಮಕುಂಡವನ್ನು 8 ಪ್ರದಕ್ಷಿಣೆಯನ್ನು ಹಾಕಿ ಬರಬೇಕು. ನಂತರ ದೀಪವನ್ನು ಹೋಮದ ಕುಂಡಗಳಲ್ಲಿ ಬತ್ತಿಗಳನ್ನು ಹಾಕಬೇಕು. ನಂತರ ತೆಂಗಿನಕಾಯಿ ಕಟ್ಟಿರ್ತೀರಲ್ಲ, ಅದನ್ನು ತಗೊಂಡು ಈ ರೀತಿ ಸುತ್ತಲೂ 30 ಸುತ್ತುಗಳನ್ನು ಹಾಕಬೇಕು. ತೆಂಗಿನಕಾಯಿ ಇಟ್ಕೊಂಡು ಪ್ರದಕ್ಷಿಣೆ ಹಾಕ್ತಾ ಇರೋದು ನಿಮಗೆ ಕಾಣಿಸ್ತಾ ಇರಬೇಕು. ಆ ರೀತಿ ಹೋಮದ ಕುಂಡ ಸುತ್ತ ಔಟರ್ ರಿಂಗಲ್ಲಿ ನೀವು 30 ಸುತ್ತುಗಳನ್ನು ಹಾಕಬೇಕಾಗತ್ತೆ. ಇದು ಕಾಯಿ ಸಂಕಲ್ಪದ ಪ್ರದಕ್ಷಿಣೆ ಅಂತ ಕರೀತಾರೆ. ಕೊನೆಯದಾಗಿ ಗರ್ಭಗುಡಿಯನ್ನು ನೀವು 16 ಸುತ್ತನ್ನು ಹಾಕಬೇಕಾಗತ್ತೆ. ಈ ರೀತಿ ಪ್ರತಿ ವಾರ, ವಾರದಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಅಂದ್ಕೊಂಡು ಪ್ರತಿ ವಾರ ಅದೇ ದಿನ ಬಂದು ಈ ರೀತಿ ಪ್ರದಕ್ಷಿಣೆಯನ್ನು ಹಾಕಿ ತೆಂಗಿನಕಾಯನ್ನು ವಾಪಸ್ಸು ಅಲ್ಲೇ ಕಟ್ಟಿ ಹೋಗಬೇಕು.
ಮೊದಲನೇ ಸಲ ಕಾಯಿ ಸಂಕಲ್ಪ ಮಾಡಿಸ್ಕೋಬೇಕಾದ್ರೆ ಮಾತ್ರ ಚಾರ್ಜನ್ನು ಮಾಡ್ತಾರೆ. ಅದು ಬಿಟ್ಟರೆ ಪ್ರತಿ ವಾರ ನೀವು ಸಂಕಲ್ಪ ಮಾಡಿಸಿದ ಕಾಯನ್ನು ನೀವು ಪ್ರದಕ್ಷಿಣೆ ಮಾಡಿ ಹೋಗಬೇಕಷ್ಟೆ. ಇನ್ನು ತುಪ್ಪದ ದೀಪಗಳನ್ನು ನೀವು ಬೇಕಿದ್ರೆ ಮನೆಯಿಂದನೇ ತಂದು ಇಲ್ಲಿ ಪ್ರದಕ್ಷಿಣೆ ಹಾಕಿ ಹೋಗ್ಬೋದು, ಅಥವಾ ಇಲ್ಲೇ ಸಿಗುತ್ತೆ ಕೌಂಟರಲ್ಲಿ ಟಿಕೆಟ್ ತಗೊಂಡು ತುಪ್ಪದ ದೀಪಗಳನ್ನು ಇಲ್ಲೇ ಖರೀದಿ ಮಾಡಿಕೊಂಡು ಪ್ರದಕ್ಷಿಣೆಯನ್ನು ಹಾಕಿ ಹೋಗ್ಬೋದು. ಇನ್ನು ರಾಯರಿಗೆ ಬೇರೆ ಬೇರೆ ರೀತಿಯಾದಂಥ ಸೇವೆ ಸಲ್ಲಿಸಬೇಕು ಅಂದರೆ ಅದನ್ನು ಸಹ ನೀವಿಲ್ಲಿ ಕೌಂಟರಲ್ಲಿ ಟಿಕೆಟನ್ನು ತಗೊಂಡು ಮಾಡಿಸ್ಬೋದು. ಪೂಜೆ ಹೋಮಗಳನ್ನು ಸಹ ನೀವಿಲ್ಲಿ ಮಾಡಿಸ್ಬೋದು. ನೀವು ಎಲ್ಲ ವಾರಗಳು ಪ್ರದಕ್ಷಿಣೆ ಮಾಡಿ ಮುಗಿಸಿ ಆದಮೇಲೆ ಕೊನೆಯದಾಗಿ ಒಂದು ಹೋಮವನ್ನು ಮಾಡಿಸ್ಬೇಕಾಗತ್ತೆ. ಅದ್ರ ಬಗ್ಗೆ ಅರ್ಚಕರು ನಿಮಗೆ ವಿವರವಾಗಿ ತಿಳಿಸ್ಕೊಡ್ತಾರೆ. ಈ ಕ್ಷೇತ್ರ ಇರೋದು ಮಾಗಡಿ ಮೈನ್ ರೋಡ್, honnaganahatti ಗ್ರಾಮದಲ್ಲಿ. ಇದು ಸುಂಕದಕಟ್ಟೆಯಿಂದ ಸುಮಾರು 11 ಕಿಲೋಮೀಟರ್ ದೂರದಲ್ಲಿದೆ. ಮೆಜೆಸ್ಟಿಕ್ಕಿಂದ ನೀವು ಮಾಗಡಿ ಕಡೆ ಬರುವಂಥ ಬಸ್ಸನ್ನು ಹತ್ತಿದ್ರೆ ಹೊನ್ನಗನಹಟ್ಟಿಯಲ್ಲಿ ಸ್ಟಾಪ್ ತಗೊಂಡು ಅಲ್ಲಿಂದ ಆಟೋದಲ್ಲಿ ಬರ್ಬೋದು, ಅಥವಾ ನಡ್ಕೊಂಡು ಬಂದರೆ 2 ಕಿಲೋಮೀಟರ್ ಒಳಗಡೆ ಬರಬೇಕಾಗತ್ತೆ. ಅಡ್ರೆಸ್ಸನ್ನು ಕೊಡ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಬಂದು ರಾಯರ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೋದು. ಕಷ್ಟಗಳಿದ್ದರೆ ಬಂದು ಇಲ್ಲಿ ನಿವಾರಣೆಯನ್ನು ಸಹ ಮಾಡ್ಕೊಂಡು ಹೋಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಶ್ರೀ ಕ್ಷೇತ್ರ ಹೊನ್ನವ ರಾಯರ ಮಠ, honnaganahatti.